ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ದೀಪಾವಳಿಯ ಸಂಭ್ರಮಾಚರಣೆ. ಭಾರತಕ್ಕೆ ನಿಜವಾಗಿಯೂ ಸಹ ದೀಪಾವಳಿಯ ಸಂಭ್ರಮಾಚರಣೆ. ಈ ದೀಪಾವಳಿಯ ಸಂಭ್ರಮಾಚರಣೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಕಣ್ಣು ಬಿಟ್ಟಾಗಿಂದನೂ ಸಹ, ಏನು ನಿನ್ನೆ 7ನೇ ತಾರೀಕು ಬೆಳಗ್ಗೆ ನಾವು ಕಣ್ಣು ಬಿಟ್ಟಾಗಿಂದನೂ ಸಹ ಈ ಒಂದು ದೀಪಾವಳಿಯ ಸಂಭ್ರಮಾಚರಣೆ ಎಲ್ಲ ಮಾಧ್ಯಮಗಳಲ್ಲಿ, ಎಲ್ಲ ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಸೊ ಈ ಸಂಭ್ರಮಾಚರಣೆಯನ್ನು ಮತ್ತಷ್ಟು ಇಮ್ಮಡಿಯನ್ನು ಮಾಡಲಿಕ್ಕೆ, ಸಂಭ್ರಮಾಚರಣೆಯನ್ನು ನಾನು ಕೂಡ ಸಂಭ್ರಮವನ್ನು ಮಾಡಲಿಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ 26 ಅಮಾಯಕ ಜೀವಗಳನ್ನು ಬಲಿ ತೆಗೆದುಕೊಂಡಿರ್ತಕ್ಕಂತಹ ಪಾಪಿ ಉಗ್ರರುಗಳು ಇವತ್ತು ಧ್ವಂಸ ಧ್ವಂಸ ಆಗೋಗಿದ್ದಾರೆ. ಅವರ ದೇಹ ಛಿದ್ರ ಛಿದ್ರವಾಗಿ ಬಿದ್ದಿದೆ. ಯಾರು 4-5 ಜನ ಉಗ್ರರು ಬಂದಿದ್ರಲ್ಲ, ಆ ಉಗ್ರರು ಮಾತ್ರ ಅಲ್ಲ, ನೂರಾರು ಜನ ಉಗ್ರರ ದೇಹಗಳನ್ನು ಚಿಂದಿ ಚಿಂದಿಯಾಗಿ ಮಾಡಿರ್ತಕ್ಕಂಥದ್ದು ನಮ್ಮ ಭಾರತೀಯ ಮೂರು ಸೇನಾಪಡೆಗಳು. ಮೂರು ಸೇನಾಪಡೆಗಳ ಕಾರ್ಯಾಚರಣೆ ಕಳೆದ 12-13 ದಿನಗಳಿಂದ ಬಹಳ ವ್ಯವಸ್ಥಿತವಾಗಿ, ಯಾವುದೇ ಒಂದು ಚಿಕ್ಕ ಲೋಪದೋಷನೂ ಆಗದೇ ಇರೋ ಥರ 12-13 ದಿನಗಳಿಂದ ಇದಕ್ಕೆ ತಯಾರಿಯನ್ನು ಮಾಡಿಕೊಂಡು ಯಾವುದೇ ಸಣ್ಣ ಲೋಪದೋಷನೂ ಸಹ ಆಗದೇ ಇರೋ ಥರ ನಮ್ಮ ಭಾರತೀಯ ಭೂಸೇನೆ, ವಾಯುಸೇನೆ ಮತ್ತು ನೌಕಾ ಪಡೆಗಳು, ಮೂರು ಸೇನೆಗಳು ಒಗ್ಗಟ್ಟಾಗಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡಿ ಭಾರತೀಯರಿಗೆ ಇವತ್ತು ದೀಪಾವಳಿ ಹಬ್ಬದೂಟವನ್ನು ಕೊಟ್ಟಿರ್ತಕ್ಕಂಥದ್ದು. ಪಾಪಿ ಪಾಕಿಸ್ತಾನದ 9 ಉಗ್ರರ ತಾಣಗಳಿಗೆ ಕ್ಷಿಪಣಿಗಳ ಮೂಲಕ, ರಷ್ಯಾದಿಂದ ತರಿಸಿರ್ತಕ್ಕಂತಹ ಕ್ಷಿಪಣಿಗಳ ಮೂಲಕ ಅವರ ತಾಣಗಳಿಗೆ ನೇರವಾಗಿ ನುಗ್ಗಿ ಹೊಡೆದು ನೂರಾರು ಜನ ಪಾಪಿ ಉಗ್ರರನ್ನ ಧ್ವಂಸ ಮಾಡಿರ್ತಕ್ಕಂತಹ ನಮ್ಮ ಮೂರು ಸೇನಾಪಡೆಯ ಎಲ್ಲ ಸೈನಿಕರುಗಳಿಗೆ ಹ್ಯಾಟ್ಸಫನ್ನು ಹೇಳಲಿಕ್ಕೆ ಈ ಒಂದು ವಿಡಿಯೋದ ಮೂಲಕ ನಾನು ಇಷ್ಟಪಡ್ತೇನೆ. ಖಂಡಿತವಾಗಲೂ ಕೂಡ ನಮ್ಮ ಸೈನಿಕರಿಂದ ಬಾರ್ಡ್ರಲ್ಲಿ ಅವರು ನಮಗೋಸ್ಕರ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನಿಂತ್ಕೊಂಡಿರ್ತಕ್ಕಂತಹ ಸೈನಿಕರಿಂದ ನಾವು ನೆಮ್ಮದಿಯಾಗಿ ನಿದ್ದೆಯನ್ನು ಮಾಡ್ತಾ ಇದ್ದೇವೆ. ಅಂತಹ ಸೈನಿಕರುಗಳಿಗೆ ಯಾವತ್ತಿಗೂ ಕೂಡ ಎಲ್ಲ ಭಾರತೀಯರು ಚಿರಋಣಿಯಾಗಿರ್ತಾರೆ. ಮತ್ತು ನಿಮ್ಗಳಿಗೆ, ಸೈನಿಕರುಗಳಿಗೆ ಯಾವಾಗಲೂ ಕೂಡ ಭಾರತೀಯರು ಅಭಾರಿಯಾಗಿರ್ತಾರೆ. ನಿಮಗೆ ಯಾವಾಗಲೂ ಕೂಡ ಬೆಂಬಲ ಎಲ್ಲ ಭಾರತೀಯ ಪ್ರತಿಯೊಬ್ಬ ಪ್ರಜೆಯ ಬೆಂಬಲ, ಆಶಯ, ಗುರು ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ನಿಮ್ಮಿಂದ ನಾವೆಲ್ಲರೂ ಕ್ಷೇಮ ಅಂತೇಳಿ ಈ ಮೂಲಕ ನಾನು ನಮ್ಮ ಭಾರತೀಯ ಮೂರು ಸೇನಾಪಡೆಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಏನು ಕಾದು ಹೊಡಿತಾರೆ ಅಂತಾರಲ್ಲ ಹಾಗೆ, ಕುರಿ ಕೊಬ್ಬದಷ್ಟು ಕುರುಬನಿಗೆ ಜಾಸ್ತಿ ಲಾಭ ಅಂತೇಳಿ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಕುರಿ ಎಷ್ಟು ಕೊಬ್ಬುತ್ತೋ ಅಷ್ಟು ಕುರುಬನಿಗೆ ಜಾಸ್ತಿ ಲಾಭ ಅಂತೆ. ಲಾಸ್ಟ್ 12 ದಿನಗಳಿಂದ ನೋಡ್ತಾ ಇದ್ವಿ, ಪಾಕಿಸ್ತಾನದಲ್ಲಿ ಆ ಸೈನಿಕರು ಸಹ ಅಟ್ಟಹಾಸವನ್ನು ಮೆರಿತಾ ಇದ್ರು. ಅಲ್ಲಲ್ಲಿ ಗುಂಡಿನ ಚಕಮಕಿಯನ್ನ ಮಾಡ್ತಾ ಇದ್ರು. ನಮ್ಮ ಒಬ್ಬರು ಸೈನಿಕರು ಅಚಾನಕ್ಕಾಗಿ ಪಾಕಿಸ್ತಾನದ ಗಡಿಗೆ ಕಾಲಿಟ್ಟ ತಕ್ಷಣ ಅವ್ರನ್ನ ಎಳ್ಕೊಂಡು ಅವ್ರನ್ನ ಬಂದಿ ಮಾಡಿಕೊಂಡ್ರು. ದಿನ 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 ಗುಂಡಿನ ಸುರಿಮಗಳನ್ನು ಸುರಿಸ್ತಾ ಇದ್ರು, ಇದೆಲ್ಲದಕ್ಕೂ ಕೂಡ ತಕ್ಕ ಉತ್ತರವನ್ನ ಭಾರತೀಯ ಸೈನ್ಯ ಪಡೆ ತಕ್ಕ ಉತ್ತರವನ್ನ ಇವತ್ತು ಕೊಟ್ಟಿರ್ತಕ್ಕಂಥದ್ದು. ನೀವು ಬೆಚ್ಚಿ ಬೀಳ್ತೀರ, ಆ ಒಂದು ಏರ್ ಸ್ಟ್ರೈಕನ್ನು ಖಂಡಿತ ನೋಡಿರ್ತೀರ. ನೂರಾರು ಜನ ಏನು ಉಗ್ರಗಳಿದ್ದಾರೆ, ಏನು ನಾಲ್ಕೈದು ಜನ ನಮ್ಮ ಅಮಾಯಕ ನಮ್ಮ ಭಾರತೀಯರ ಜೀವವನ್ನು ಬಲಿ ತೆಗೆದುಕೊಂಡಿದ್ರಲ್ಲ ಈ ಪಾಪಿ ಉಗ್ರರುಗಳು, ಅರ್ಥ ಆಯ್ತಲ್ಲ? ಆ ಪಾಪಿ ಉಗ್ರರುಗಳು ಬಲಿ ತೆಗೆದುಕೊಂಡಿರ್ತಕ್ಕಂತಹ ನಾಲ್ಕೈದು ಜನ ಉಗ್ರರು ಮಾತ್ರ ಅಲ್ಲ, ಉಗ್ರರ ತಾಣಗಳು ಏನಿದ್ವೋ ಅವರಿಗೆ ಏನು ಟ್ರೈನಿಂಗನ್ನು ಕೊಡ್ತಾಯಿದ್ರು, ಉಗ್ರರುಗಳನ್ನು ಬೆಂಬಲವನ್ನು ಮಾಡ್ತಾಯಿದ್ರು, ಅವರ ತಾಣಗಳಿಗೆ 9 ತಾಣಗಳಿಗೆ ರಷ್ಯಾದಿಂದ ತರಿಸಿರ್ತಕ್ಕಂತಹ ಕ್ಷಿಪಣಿಗಳ ಮೂಲಕ 26 ಕ್ಷಿಪಣಿಗಳನ್ನು ಬಿಡುವುದರ ಮೂಲಕ ಎಲ್ಲ ಪಾಕಿಸ್ತಾನದ 9 ಉಗ್ರರ ತಾಣಗಳನ್ನು ಧ್ವಂಸ ಮಾಡಾಕಿರ್ತಕ್ಕಂಥದ್ದು ನಮ್ಮ ಭಾರತೀಯ ಸೈನ್ಯ ಪಡೆ. ಎಸ್, ಇದರ ಬಗ್ಗೆ ನಾನು ಮತ್ತಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ ಮುಂದೆ. ಹಾಗೆ ಸ್ನೇಹಿತರೆ, ಇದೊಂದು Oparation sindura ಎಂಬತಕ್ಕಂತಹ ಹೆಸರಿನ ಮೂಲಕ ನಮ್ಮ Bharatiya Sena ಪಡೆ ಈ ಆಪರೇಷನ್ ಸಿಂಧೂರವನ್ನು ಸಕ್ಸಸ್ ಮಾಡಿ ಎಲ್ಲ ಭಾರತೀಯರಿಗೆ ಎಲ್ಲ ಭಾರತೀಯರ ರಕ್ತ ಕುದೀತಾ ಇತ್ತು ರೀ. ಕಳೆದ 12-13 ದಿನಗಳಿಂದ ಕಾದು ನೋಡ್ತಾ ಇದ್ರು ಎಲ್ಲರೂ ಕೂಡ ಹದ್ದಿನ ಕಣ್ಣಂತೆ ಏನಾಗ್ತಾ ಇದೆ, ನಮ್ಮ ಸೈನಿಕರು ಏನು ಮಾಡ್ತಾರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಆಕ್ಷನ್ ತೆಗೆದುಕೊಳ್ತಾ ಇದೆ, ಮಾಧ್ಯಮದಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ವಿಚಾರಗಳು ಸತ್ಯನಾ ಸುಳ್ಳ ಗೊತ್ತಿಲ್ಲ, ಬಟ್ ಎಲ್ಲರೂ ಕೂಡ ಈ ಒಂದು ದಿನಕ್ಕಾಗಿ ಕಾಯ್ತಾ ಇದ್ರು. ನಿನ್ನೆ ಬೆಳಗ್ಗೆ ಏನಾಯ್ತಲ್ಲ ಈ Air strike, ಈ ದಿನಕ್ಕೋಸ್ಕರ ಕಾಯ್ತಾ ಇದ್ರು. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಗೊಂದಲಗಳಾಗಬಾರ್ದು, ಮತ್ತು ಪಾಪಿ ಪಾಕಿಸ್ತಾನ ತಾನು ಬಹಳ ಏನು ನಿರಾಶ್ರಿತ, ನಾನು ಏನು ಮಾಡೇ ಇಲ್ಲ, ನಮ್ಮ ಅವರ ಪಾಕಿಸ್ತಾನದ ಜನಗಳ ಮೇಲೆ ಏನಾದರೂ ಕೂಡ ನಾವುಗಳು ಭಾರತೀಯ ಸೇನಾಪಡೆ ಏನಾದರೂ ಕೂಡ ಅಟ್ಯಾಕ್ ಮಾಡಿ ಒಬ್ಬರು ಇಬ್ಬರು ಏನಾದರೂ ಕೂಡ ಹೆಚ್ಚು ಕಡಿಮೆ ಆಗಿದ್ದರೂ ಸಹ ಏನು ಮಾಡ್ತಾಯಿದ್ರು ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರುಗಳು ಮನವಿಯನ್ನು ಸಲ್ಲಿಸ್ತಾ ಇದ್ದರು. ನಾವುಗಳು ಏನೂ ಮಾಡಿಲ್ಲ, ನಮ್ಮ ಅಮಾಯಕ ಜನಗಳನ್ನು ಸಾಯಿಸಿದ್ದಾರೆ ಅಂತೇಳಿ ದೊಡ್ಡ ಇಶ್ಯೂ ಆಗ್ತಾಯಿತ್ತು ಏನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಬಟ್ ಭಾರತ ಯೋಚನೆಯನ್ನು ಮಾಡಿಬಿಟ್ಟು ಕೇವಲ ಉಗ್ರರ ಅಡಗು ತಾಣಗಳೇನಿದ್ವು ಅಲ್ಲಿಗೆ ಮಾತ್ರ ನುಗ್ಗಿ ಹೊಡೆದು ಧ್ವಂಸವನ್ನು ಮಾಡಿರ್ತಕ್ಕಂಥದ್ದು. ಪಾಕಿಸ್ತಾನದ ನಾಗರಿಕರನ್ನಾಗಲಿ ಪಾಕಿಸ್ತಾನದ ಸೈನಿಕರನ್ನಾಗಲಿ ನಮ್ಮ Indian Army ಟಚ್ ಮಾಡಿಲ್ಲ. ಇನ್ನೇನಾದರೂ ಅವರು ಪ್ರತ್ಯುತ್ತರವನ್ನು ಕೊಡಲಿಕ್ಕೆ ಏನಾದರೂ ಬಂದರೆ ಆವಾಗ ಅವರಿಗೆ ಮಾರಿ ಹಬ್ಬ ಇದ್ದಿದ್ದೇನೆ. ಬಟ್ ಫಸ್ಟ್ ಶಾಟಲ್ಲಿ ಅವರು ಮುಟ್ಟಿ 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 ನೋಡ್ಕೊಳ್ಬೇಕು, ಅಷ್ಟನ್ನು Bharatiya Sena ಕೊಟ್ಟಿದೆ. ಬಟ್ ಆದರೂ ಕೂಡ ದುರದೃಷ್ಟ ನಮ್ಮ 26 ಜೀವಗಳನ್ನು ಬಲಿ ತೆಗೆದುಕೊಂಡು ಅವರಿಗಳಿಗೆ 26 ಜೀವಗಳನ್ನು ನಾವು ಯಾರೂ ಕೂಡ ವಾಪಸ್ಸನ್ನು ಕೊಡಲಿಕ್ಕಾಗಲ್ಲ. ಯಾರು ಅವರನ್ನು ನಂಬಿಕೊಂಡು ಜೀವನ ಮಾಡ್ತಾಯಿದ್ರು, ಯಾರು ಅಪ್ತಾಪ್ತರಿದ್ದರು, ಡಿಯರೆಸ್ಟ್ ನಿಯರೆಸ್ಟ್ ಯಾರಿದ್ದರು, ಅವರುಗಳು ಕೊನೆವರೆಗೂ ಸಹ ಅವರ ಜೀವ ಇರೋವರೆಗೂ ಸಹ ಅವರ ನೆನಪುಗಳು ಕಾಡ್ತಾನೆ ಇರುತ್ತೆ. ಅದೊಂದು ಬಹಳ ದುಃಖದ ಸಂಗತಿ. ಯಾರು ಕೂಡ ಅವರ ಒಂದು ಸ್ಥಾನಗಳನ್ನು ರಿಪ್ಲೇಸ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಆ ಒಂದು ತನ್ನ ಹತ್ತಿರದ ಜೀವವನ್ನು ಕಳ್ಕೊಂಡಿರ್ತಕ್ಕಂತಹ ಏನು ಸಂಬಂಧಗಳಿದ್ದಾವೆ, ಆ ಸಂಬಂಧಿಕರುಗಳಿಗೆ ಏನು ಒಂದು ನೆಮ್ಮದಿಯ ನಿಟ್ಟುಸಿರು. ಓಕೆ, ನನ್ನ ಮಗನನ್ನು, ನನ್ನ ಗಂಡನನ್ನು, ನನ್ನ ತಂದೆಯನ್ನು ಕೊಂದಿರತಕ್ಕಂತಹ ಪಾಪಿ ಉಗ್ರರುಗಳು ಧ್ವಂಸ ಆಗೋಗಿದ್ದಾರೆ ಅಂಥೇಳಿ ಅವ್ರಿಗೊಂದೇನೋ ನೆಮ್ಮದಿಯ ಉಸಿರನ್ನು ಬಿಡ್ತಕ್ಕಂತಹ ಕೆಲಸ ಭಾರತೀಯ ಸೇನಾಪಡೆಯಿಂದ ಆಗಿದೆ. ಬಟ್ ಪಾಕಿಸ್ತಾನಕ್ಕೆ, ಬೇರೆ ರಾಷ್ಟ್ರಗಳಿಗೆ ಭಾರತದ ತಾಕತ್ತು ಏನು, ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನನ್ನ ಮಾಡ್ತಾ ಇದೆ, ಭಾರತದ ತಾಕತ್ತು ಏನು ಎಂಬತಕ್ಕಂಥದ್ರ ಬಗ್ಗೆ ಎಲ್ಲರಿಗೂ ಕೂಡ ಇವತ್ತು ನಮ್ಮ Indian Army ತಕ್ಕ ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ನೇಹಿತರೆ, ಹಾಗೆ ನಾನು ನಿಮಗೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳ್ತೀನಿ. ಪಾಕಿಸ್ತಾನದಲ್ಲಿರ್ತಕ್ಕಂತಹ 9 ಉಗ್ರರ ತಾಣಗಳನ್ನು ಹೇಗೆ ಪತ್ತೆ ಹಚ್ಚಿದ್ರು, ಕರೆಕ್ಟ್ ಎಕ್ಸಾಕ್ಟಾಗಿ ಅದೇ ಲೊಕೇಶನ್ ಇದ್ದಾರೆ ಅಂತೇಳಿ ಹೇಗೆ ಗೊತ್ತಾಯಿತು ಅಂತ ಹೇಳಿದರೆ, 2004ರಲ್ಲಿ ಏನು NTRO ಅಂತೇಳಿ, ಅಂದರೆ ರಾಷ್ಟ್ರೀಯ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಅಂತೇಳಿ ಒಂದು ಗುಪ್ತಚರ ಸಂಸ್ಥೆ ರಚನೆಯಾಗಿತ್ತು. ಈ ಗುಪ್ತಚರ ಸಂಸ್ಥೆ ಏನು ಮಾಡಿದೆ ಅಂತೇಳಿದರೆ, ಪಾಕಿಸ್ತಾನದ 9 ಉಗ್ರರ ಅಡಗು ತಾಣಗಳೇನಿದ್ವು, ಉಗ್ರರ ನೆಲೆಗಳೇನಿದ್ವು, ಆ ನೆಲೆಗಳನ್ನು ಪತ್ತೆ ಹಚ್ಚಿ ಭಾರತೀಯ ಸೈನಿಕರುಗಳಿಗೆ, ಇಂಡಿಯನ್ ಆರ್ಮಿಗೆ ರವಾನೆಯನ್ನು ಮಾಡಿದೆ. ಕಳೆದ 12-13 ದಿನಗಳಿಂದ ಆ ಉಗ್ರರ ತಾಣಗಳ ಮೇಲೆ ಈ NTRO ಸಂಶೋಧನೆಯನ್ನು ಮಾಡಿ ತಾಂತ್ರಿಕ ಇವೆಲ್ಲ ವಿಧಾನಗಳನ್ನು ಬಳಸಿಕೊಂಡು ಅವರ ಉಗ್ರರ ತಾಣಗಳನ್ನು ಎಕ್ಸಾಕ್ಟ್ ಲೊಕೇಶನನ್ನು ಇಂಡಿಯನ್ ಆರ್ಮಿಗೆ ರವಾನೆಯನ್ನು ಮಾಡಿತ್ತು. ಎಲ್ಲ ಸಜ್ಜಾಗಿ ಕಾದು ಕೂತಿದ್ದು ಅವ್ರುಗಳಿಗೆ ನೆಮ್ಮದಿಯಾಗಿ ಮಲ್ಕೊಂಡಿದ್ರು ಅನಿಸುತ್ತೆ. ಪಾಕಿಸ್ತಾನದವರು ನೆಮ್ಮದಿಯಾಗಿ ತಿಂದುಬಿಟ್ಟು ಬಿದ್ಕೊಂಡಿದ್ರು ಅನಿಸುತ್ತೆ. ಅವ್ರುಗಳಿಗೆ ಸರಿಯಾಗಿ ಮಾಂಜವನ್ನು ನಮ್ಮ ಇಂಡಿಯನ್ ಆರ್ಮಿಯವರು ಕೊಟ್ಟಿದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅವರು ಏನು ಯುದ್ಧ ವಿಮಾನಗಳು ಅವ್ರನ್ನ ಅಟ್ಯಾಕ್ ಮಾಡ್ತಾ ಇದೆ. ಓಕೆ, ಕ್ಷಿಪಣಿಗಳು ಅವ್ರ ಹಡಗು ತಾಣಗಳ ಮೇಲೆ ಬೀಳ್ತಾ ಇದೆ. ಅವರು ಅವರ ದೇವರ ನಾಮವನ್ನು ಜಪ ಮಾಡ್ತಾ ಇದ್ದಾರೆ. ಯಾವ ಧರ್ಮದಲ್ಲೂ ಕೂಡ ಮತ್ತೊಬ್ಬ ಮನುಷ್ಯನನ್ನ ಸಾಯಿಸಿ ಸುಖ ಪಡು, ಖುಷಿ ಪಡು ಅಂತೇಳಿ ಇಲ್ಲ. ಆದರೆ ಅವರುಗಳು ಹುಟ್ಟಿದಾಗಿಂದನೇ ಅವರುಗಳ ಈ ಎಲ್ಲ ಬ್ಯಾಡವಾಗಿರ್ತಕ್ಕಂಥ ಹಿಂಸೆಯನ್ನು ಅವರುಗಳಿಗೆ ತುಂಬಿ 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 ನಾವು ಇದನ್ನು ಮಾಡಿದ್ರೇ ನಮ್ಮ ಭಗವಂತ ನಮ್ಮನ್ನು ಮೆಚ್ತಾನೆ, ನಮಗೆ ಸ್ವರ್ಗವನ್ನು ಪ್ರಾಪ್ತಿಯನ್ನು ಮಾಡ್ತಾನೆ ಎಂಬತಕ್ಕಂತಹ ಒಂದು ಕೆಟ್ಟ ಮನೋಭಾವನೆಯಲ್ಲಿರ್ತಕ್ಕಂತಹ ಈ ಉಗ್ರರುಗಳು ಧ್ವಂಸವಾಗಿರ್ತಕ್ಕಂಥದ್ದು, ಅವರ ದೇಹ ಛಿದ್ರ ಛಿದ್ರವಾಗಿ ಬಿದ್ದಿರ್ತಕ್ಕಂಥದ್ದು. ಈ ಒಂದು ಕೆಲಸಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು 2004ರಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ ಭಾರತೀಯ ರಾಷ್ಟ್ರೀಯ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಅಂತೇಳಿ ಈಗಿನ ಮಾಹಿತಿ ಪ್ರಕಾರ ಬಂದಿರತಕ್ಕಂಥದ್ದು. ಎಸ್, ಹಾಗೆ ನಾವು ಮುಂದಿನ ವಿಚಾರಗಳನ್ನು ನೋಡ್ತಾ ಹೋಗೋದಾದರೆ ಬೆಳಗಿಂದ ಏನೇನಾಯಿತು, ನಿನ್ನೆಯಿಂದ ಏನಾಯಿತು ಅನ್ನೋದ್ರ ಬಗ್ಗೆ ವಿಚಾರಗಳ ಬಗ್ಗೆ ನೋಡ್ತಾ ಹೋಗೋದಾದರೆ 1 ಗಂಟೆ 44 ನಿಮಿಷಕ್ಕೆ Oparation sindura ಮೂಲಕ ಏನು 24 ಕ್ಷಿಪಣಿಗಳು ಪಾಕಿಸ್ತಾನದ ಅಡಗಿರ್ತಕ್ಕಂತಹ ಉಗ್ರರ ತಾಣಗಳನ್ನು ಧ್ವಂಸ ಮಾಡಿದ್ವು. ಅಷ್ಟೊತ್ತಿಗಾಗಲೇ ಸ್ವಲ್ಪ ಹೊತ್ತಾಗಲೇ ಪಾಕಿಸ್ತಾನಕ್ಕೂ ಕೂಡ ಗೊತ್ತಾಗಿದೆ. ಪಾಕಿಸ್ತಾನದ ಗೋರ್ಮೆಂಟ್ ಸಹ ಕನ್ಫರ್ಮೇಷನನ್ನು ಮಾಡಿದೆ. ಬಟ್ ಎಕ್ಸಾಕ್ಟ್ ಫಿಗರ್ಗಳು ಹೇಳ್ತಾ ಇಲ್ಲ, ಇಷ್ಟು ಜನ ನಮ್ಮ ಸತ್ತಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ನಾಗರಿಕರುಗಳು ಕೆಲವೊಂದು ಸತ್ತೋಗಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಷ್ಟು ಜನ ಸತ್ತಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಪಾಕಿಸ್ತಾನ ನಿಖರವಾದ ಮಾಹಿತಿಯನ್ನು ಹೇಳ್ತಾ ಇಲ್ಲ. ಆದರೆ ಭಾರತ ನಮಗೆ Air strike ಮೂಲಕ ನಮ್ಮ ಏನು ಪಾಕಿಸ್ತಾನದ ನಾಗರಿಕರುಗಳನ್ನು ಕೆಲವೊಂದು ಉಗ್ರರ ತಾಣಗಳನ್ನು ಧ್ವಂಸ ಮಾಡಿದೆ ಎಂಬತಕ್ಕಂತಹ ಮಾಹಿತಿಯನ್ನು ಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಕಂಪ್ಲೇಂಟನ್ನು ಸಹ ಮಾಡಿದ್ದಾರೆ. ಹಾಗೆಯೇ ಅದಕ್ಕೆ ಅವರು ಪ್ರತ್ಯುತ್ತರವನ್ನು ಸಹ ಕೊಟ್ಟಿದ್ದಾರೆ. ನಾವು ಭಾರತೀಯರ ಈ ದಾಳಿಯನ್ನು ಖಂಡಿತವಾಗ್ಲೂ ಕೂಡ ಈ ದಾಳಿಗೆ ಪ್ರತೀಕಾರವನ್ನು ತೀರಿಸ್ಕೊಳ್ತೀವಿ ಎಂಬತಕ್ಕಂತಹ ಪ್ರತ್ಯುತ್ತರವನ್ನು ಪಾಕಿಸ್ತಾನದ ಸೇನೆ ಕೊಟ್ಟಿದೆಯಂತೆ. ಅದೇನು ಪ್ರತ್ಯುತ್ತರವನ್ನು ಕೊಡ್ತಿರೋ ಕೊಡಿ, ನಾವು ನಿಮಗೆ ತಕ್ಕನಾಗಿರ್ತಕ್ಕಂತಹ ಉತ್ತರವನ್ನು ಕೊಡಲಿಕ್ಕೆ ನಮ್ಮ ಭಾರತೀಯ ಸೈನ್ಯ ಸನ್ನದ್ಧವಾಗಿದೆ. ಮತ್ತೆ ಮಾಡಿದ್ದನ್ನು ಮಾರಾಯ ನನಗೆ ನೀವೇನು ಪಾಪಗಳನ್ನು ಮತ್ತೆ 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 ಮಾಡ್ತಾ ಬರ್ತೀರಿ, ಆ ಪಾಪಗಳಿಗೆ ಆ ಕರ್ಮಗಳಿಗೆ ಪ್ರಾಯಶ್ಚಿತವಾಗಿ ಒಂದಕ್ಕೆ ಸಾವಿರದಷ್ಟು ನಷ್ಟವನ್ನು ಅನುಭವಿಸ್ಬೇಕಾಗಿರ್ತಕ್ಕಂತಹ ಪರಿಸ್ಥಿತಿ ನಿಮಗೆ ಮೊದಲಿಂದನೂ ಕೂಡ ಬಂದಿದೆ, ನಿಮಗಳಿಗೆ ಅದೇ ಚಾಳಿಯಾಗ್ಬಿಟ್ಟಿದೆ. ಅರ್ಥ ಆಯ್ತಲ್ಲ? ಆ ಚಾಳಿಯನ್ನು ನೀವು ಮುಂದುವರ್ಸ್ತಾವನೆ ಹೋದರೆ ನಿಮಗೆ ಒಂದು ಏಟಿಗೆ 1000 ಎದುರೇಟನ್ನು ಭಾರತೀಯರು ಕೊಡ್ತಾರೆ. ಭಾರತೀಯರ ತಾಕತ್ ಏನು ಅಂತ ಗೊತ್ತಿದ್ದು ಸಹ ನೀವುಗಳು ಇದನ್ನು ಮಾಡ್ತಾ ಇದ್ದೀರಿ, ಮತ್ತೆ ಅಗೇನ್ ಪ್ರತ್ಯುತ್ತರವನ್ನು ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಪ್ರತ್ಯುತ್ತರವನ್ನು ಕೊಡಿ, ಅದಕ್ಕೆ ತಕ್ಕನಾಗಿರ್ತಕ್ಕಂತಹ ಅತ್ಯುನ್ನತ ಉತ್ತರವನ್ನು ನಮ್ಮ Bharatiya Sena ನಿಮಗೆ ನೀಡುತ್ತೆ. ಆದಷ್ಟು ಬೇಗ ಮತ್ತಷ್ಟು ಉಗ್ರರ ಬಲಿದಾನಗಳು, ಈ ನರ ರಾಕ್ಷಸರ ಸಂಹಾರಗಳು ಎಲ್ಲೆಲ್ಲಿ ಮತ್ತೆ ಅಲ್ಲಿ ಇಲ್ಲಿ ಅಪ್ಪಿತಪ್ಪಿ ಒಂದು ಎರಡು ಒಂದು ಎರಡು ಉಳ್ಕೊಂಡಿದ್ರೆ, ಹುಡುಗ ಅಡಗು ತಾಣಗಳೇನೋ ಉಗ್ರರ ತಾಣಗಳು ಅಥವಾ ಉಗ್ರರುಗಳು ಎಲ್ಲ ಒಂದು ಕಡೆ ಆ ಕಡೆ ಈ ಕಡೆ ಹೋಗಿ ಏನಾದರೂ ಎಸ್ಕೇಪ್ ಆಗಿದ್ರೆ ಅವರು ಕೂಡ ಧ್ವಂಸ ಆಗೋಗ್ಲಿ ಆದಷ್ಟು ಬೇಗ ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ. ಸ್ನೇಹಿತರೆ, 1971ರಲ್ಲಿ ಯುದ್ಧದ ನಂತರ ಪಾಕಿಸ್ತಾನದ ವಿರುದ್ಧ ಇದು ಮೊದಲನೇ ಬಾರಿಗೆ Bharatiya Sena, ನೌಕಾಪಡೆ ಮತ್ತು ವಾಯುಪಡೆಗಳು ಈ ಒಂದು ಏನು ಏರ್ ಸ್ಟ್ರೈಕನ್ನು ಕ್ಷಿಪಣಿಗಳ ಮೂಲಕ ಅವರ ಪಾಕಿಸ್ತಾನದ ಉಗ್ರರ ಹಡಗು ತಾಣಗಳಿಗೆ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಈ ಥರದ್ದು 1971ರಲ್ಲಿ ಆಗಿತ್ತು ಅಂಥೇಳಿ. ಇದೇನು ಘಟನೆ ಆಯಿತು, ನಿನ್ನೆ ಬೆಳಗಿನ ಜಾವ ಏನು ಘಟನೆ ಆಯಿತು, ಘಟನೆಯಾದ ಸ್ವಲ್ಪ ಹೊತ್ತರಲ್ಲೇ ಪಾಕಿಸ್ತಾನದ ಏನು ಸೇನೆ ಏನು ಮಾಡಿದೆ, ನಮ್ಮ ಪಾಕಿಸ್ತಾನದ ಬಾರ್ಡರ್ಗಳಲ್ಲಿ, ಇಂಡಿಯಾ ಬಾರ್ಡರ್ಗಳಲ್ಲಿ ಗುಂಡಿನ ಒಂದು ದಾಳಿಗಳನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಭಾರತೀಯ 3 ನಾಗರಿಕರುಗಳು ಮತ್ತೆ ಸಾವನ್ನಪ್ಪಿದ್ದಾರೆ ಎಂಬತಕ್ಕಂತಹ ಸುದ್ದಿಯನ್ನು ನಮ್ಮ ಇಂಡಿಯನ್ ಆರ್ಮಿನ ಕೂಡ ಸ್ಪಷ್ಟಪಡಿಸಿದೆ. ಅದು ಏನೇ ಆಗಿರಲಿ, ಒಂದೆರಡು ಆಗ್ತಾ ಇರುತ್ತೆ. ಅವರು ಯಾರೇ ಕೂಡ ತಮ್ಮ ಜೀವವನ್ನು ಬಲಿದಾನವಾಗಿ ಹೋಗಿದ್ರೂ ಸಹ ಅದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಭಾರತೀಯರಿಗೋಸ್ಕರ, ಭಾರತಾಂಬೆಗೋಸ್ಕರ ಸಾವನ್ನಪ್ಪಿದ ಹಾಗೆ ಆಗುತ್ತೆ. ಈ ಥರ ಸಂದರ್ಭಗಳಲ್ಲಿ ಕೆಲವೊಂದು ಅಮಾಯಕ ಜೀವಗಳು ಹೋಗುತ್ತೆ, ಏನು ಮಾಡಲಿಕ್ಕಾಗಲ್ಲ. ಹಾಗಂತ ಹೇಳಿ ನಾವು ಕೂಡ ಸನ್ನದ್ಧರಾಗಿರ್ಬೇಕು. ಆ ತರಹ ಪರಿಸ್ಥಿತಿಗಳು ಬಂದರೆ ದೇಶಕ್ಕೋಸ್ಕರ, ನಮ್ಮ ರಾಷ್ಟ್ರಕ್ಕೋಸ್ಕರ ನಾವು ಕೂಡ ಸಾಯಲಿಕ್ಕೆ ಸಿದ್ಧರಾಗಿರಬೇಕು, ಸಿದ್ಧರಾಗಿದ್ದೇವೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಸೊ ಹಾಗಾಗಿ ಅವರ ಒಂದು ದಾಳಿಗೆ 3 ಜನ ನಾಗರಿಕರುಗಳು ಇವತ್ತಿನ ದಿನ ಅಸುನೀಗಿದ್ದಾರೆ ಅಂತೇಳಿ ಭಾರತೀಯ ಏನು Indian Army ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಬಟ್ ಇದಕ್ಕೆಲ್ಲ ಮತ್ತೆ ಪ್ರತ್ಯುತ್ತರ ಖಂಡಿತವಾಗ್ಲೂ ಕೂಡ ಕೊಟ್ಟೇ ಕೊಡುತ್ತೆ Indian Army. ಬಟ್ ಇದೇನಾಗಿದೆ, ಈ ನಿನ್ನೆ ಆಗಿರ್ತಕ್ಕಂಥ ಘಟನೆ ಏನಾಗಿದೆ, ಈ ಘಟನೆ ಇಲ್ಲಿಗೆ ನಿಲ್ಲೋದಿಲ್ಲ. ಇದೊಂಥರ ಬೂದಿ ಮುಚ್ಚಿದ ಕೆಂಡದ ಹಾಗೆ ಖಂಡಿತವಾಗ್ಲೂ ಸಹ ಇನ್ನು ಒಂದು 15-20 ದಿನಗಳವರೆಗೂ ಸಹ ಮಿನಿಮಮ್ ಈ ಒಂದು ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇರ್ತದೆ. ಆ ಕಡೆ ಪಾಕಿಸ್ತಾನದಿಂದ ಅವರು ಕೂಡ ಮಿಸೈಲ್ಸ್ಗಳನ್ನು ನಮ್ಮ ಭಾರತೀಯರಿಗೆ ಕ್ಷಿಪಣಿಗಳ ಮೂಲಕ ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಾವು ಮಾಕ್ ಡ್ರಿಲ್ ಅದು ಇದು ಮಾಡಿಕೊಂಡು ಎಲ್ಲ ತಯಾರಾಗಿ ಇಡೀ ಭಾರತ ಸನ್ನದ್ಧವಾಗಿದೆ. ಏನಾದರೂ ಹೆಚ್ಚು ಕಡಿಮೆ ಆದರೆ, ಅವರುಗಳೇನಾದರೂ ಪ್ರತಿದಾಳಿಯನ್ನು ಮಾಡಿದರೆ ಅದನ್ನು ನಾವು ಯಾವ ರೀತಿಯಾಗಿ ಎದುರಿಸಬೇಕು ಎಂಬತಕ್ಕಂಥದ್ದನ್ನು ಆಲ್ರೆಡಿ ಕಳೆದ 11, 12, 13 ದಿನಗಳಿಂದನೂ ಸಹ ಎಲ್ಲರೂ ಕೂಡ ಅದಕ್ಕೆ ಸನ್ನದ್ಧವಾಗಿ ಕಾದ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಕಳೆದ 2-3 ದಿನಗಳಿಂದ ಎಲ್ಲೆಲ್ಲಿ ಹೈಲೈಟ್ ಸಿಟಿಗಳಿದ್ವು, ಆ ಹೈಲೈಟ್ ಸಿಟಿಗಳಲ್ಲೆಲ್ಲ ಕೂಡ ಮಾಕ್ ಡ್ರಿಲ್ಲನ್ನು ಮಾಡೋದ್ರ ಮೂಲಕ ಎಲ್ಲರೂ ಕೂಡ ಸನ್ನದ್ಧವಾಗಿ ಇರ್ತಕ್ಕಂಥದ್ದನ್ನು ಕೂಡ ನಾವು ಕಳೆದ 2-3 ದಿನಗಳಿಂದ ಗಮನಿಸಿದ್ದೀವಿ. ಅದೇನೇ ಇರಲಿ, ಪಾಕಿಸ್ತಾನ ಮತ್ತೇನಾದರೂ ಪ್ರತ್ಯುತ್ತರವನ್ನು ಕೊಡಬೇಕು ಎಂಬತಕ್ಕಂತಹ ದುಸ್ಸಾಹಸಕ್ಕೆ ಕೈ ಹಾಕಿ ತನ್ನ ಕೈಯನ್ನು ಸುಡ್ಕೊಳ್ತಕ್ಕಂತಹ ಕೆಲಸವನ್ನು ಮಾಡಿದರೆ ಅದು ಅವರ ಕರ್ಮ ಅಂತೇಳಿ ಹೇಳ್ತಾ, ಒಟ್ಟಾರೆಯಾಗಿ ಎಲ್ಲ ಭಾರತೀಯರು ಕೂಡ ನಿಟ್ಟುಸಿರನ್ನು ಬಿಟ್ಟಿರ್ತಕ್ಕಂಥದ್ದು ಆ ಉಗ್ರರುಗಳು ಧ್ವಂಸವಾಗಿರ್ತಕ್ಕಂಥದ್ದಕ್ಕೆ. ಇಷ್ಟನ್ನು ಹೇಳ್ತಾ thank you so much ಸ್ನೇಹಿತರೆ. ಬಹಳ ಖುಷಿಯಾದ ದಿನ ಎಲ್ರಿಗೂ ಸಹ ಇವತ್ತು. ಆದರೆ 26 ಜೀವಗಳು ಏನು ಬಲಿಯಾದವು ಮತ್ತು ಇವತ್ತು 3 ಜನ ಏನು ಅಮಾಯಕರು ತೀರ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಅವರ ಆತ್ಮಕ್ಕೆ ಸದ್ಗತಿ ದೊರಕಲಿ. ಅವರ ಮನೆಯವರೆಲ್ಲರಿಗೂ ಸಹ ಅವರ ನೆನಪು ಯಾವುದಕ್ಕೆ ಕಾರಣಕ್ಕೂ ಹೋಗೋದಿಲ್ಲ. ಬಟ್ ಇದು ಸಹಜ ಸಾವಾಗಿದ್ದರೆ ಏನೋ ಆಗೋಗ್ತಾ ಇತ್ತು, ಅಚಾನಕ ಸಾವಾಗಿದ್ದರೆ ಸ್ವಲ್ಪ ಏನೋ ಇದಾಗ್ತಾ ಇತ್ತು. ಬಟ್ ಖುಷಿಯನ್ನು, ಸಂಭ್ರಮವನ್ನು ಸಂಭ್ರಮಿಸಲಿಕ್ಕೆ ಹೋಗಿರ್ತಕ್ಕಂತಹ ಎಷ್ಟೋ ಜೀವಗಳು ಅದು ಹೇಗೆ ಅಂದರೆ, ತನ್ನ ಹೆಂಡತಿ ಎದುರುಗಡೆ, ಮಕ್ಕಳ ಎದುರುಗಡೆ, ತಂದೆ ತಾಯಿಗಳ ಎದುರುಗಡೆ ಧರ್ಮದ ಹೆಸರನ್ನು ಕೇಳಿಬಿಟ್ಟು ಸಾಯಿಸ್ಬಿಟ್ಟಿದ್ರಲ್ವ ಇವರು. ಅದು ಅವ್ರುಗಳಿಗೆ ಯಾರು ಕಣ್ಣಾರು ನೋಡಿರ್ತಾರೆ ಅವರಿಗೆ ಆಗಲ್ಲ, ಇದನ್ನು ಸಹಿಸ್ಕೊಳ್ಲಿಕ್ಕೆ ಅರಗಿಸ್ಕೊಳ್ಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಅವರೆಲ್ರಿಗೂ ಕೂಡ ಭಗವಂತ ಅವರನ್ನು ಆ ನೆನಪಿಂದ ಹೊರಗೆ ಬರಲಿಕ್ಕೆ ಸ್ಥೈರ್ಯವನ್ನು ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಈ ಒಂದು Air strike ಏನಿದೆ ಇದು ಸ್ವಲ್ಪ ಮಟ್ಟಿಗೆ ಅವರ ಮನಸ್ಸಿನ ನೋವುಗಳನ್ನು ಕಡಿಮೆ ಮಾಡಿದೆ ಅಂತೇಳಿ ಭಾವಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Jai Hind, ನಮಸ್ಕಾರ. ಎಲ್ಲ ನಮ್ಮ ಸೈನಿಕರಿಗೆ ಒಂದೊಂದು big salute. Thank you so much. Bye. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.